ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಮಳೆಯಿಂದಾದ ಹಾನಿಯ ಪರಿಹಾರ ನೀಡದೆ ಮತ್ತು ಸಂಕಷ್ಟದಲ್ಲಿರುವ ರೈತರ ಸಾಲ ಮನ್ನಾ ಮಾಡಬೇಕೆಂದು ಆಗ್ರಹಿಸಿ ಬಿಜೆಪಿ ಪಕ್ಷದ ವತಿಯಿಂದ ಆಯಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ವಿಧಾನ ಪರಿಷತ್ ಸದಸ್ಯ ಶಶೀಲ್ ನಮೋಶಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಎರಡು ದಿನಗಳ ಕಾಲ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ಜನತೆಯ ಬೇಡಿಕೆಯನ್ನು ಈಡೇರಿಸದೆ ಸುಖ ಸುಮ್ಮನೆ ಕಾಲಹರಣ ಮಾಡುತ್ತಿದೆ. ಹೀಗಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲು ಪ್ರತಿಭಟನೆ ನಡೆಸಲಾಗುವುದು ಎಂದರು. ರಾಜ್ಯದಲ್ಲಿರುವ ದೊಡ್ಡ ದೊಡ್ಡ ಸಮುದಾಯವನ್ನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಹೆಸರಿನಲ್ಲಿ ಸಮುದಾಯಗಳನ್ನು ಒಡೆದು ಹಾಕಿ ತಂತ್ರ ಮುಖ್ಯಮಂತ್ರಿಗಳು ಅನುಸರಿಸುತ್ತಿದ್ದಾರೆ ಎಂದು ದೂರಿದ ಅವರು, ಸಮುದಾಯದವರು ಅಧಿಕಾರಿಗಳು ಮನೆಗೆ ಬಂದಾಗ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಬೇಕು, ಜಾತಿ ಕಾಲಂನಲ್ಲಿ ತಮ್ಮ ತಮ್ಮ ಜಾತಿ ಹೆಸರನ್ನ ನಮೂದಿಸಬೇಕೆಂದು ಮನವಿ ಮಾಡಿದರು.
ಕ್ರೈಸ್ತ ಜಾತಿಗಳ ಸೇರ್ಪಡೆ, ಅದು ಕುರುಬ ಕ್ರಿಶ್ಚಿಯನ್ ಆಗಿರಲಿ, ಲಿಂಗಾಯತ್ ಕ್ರಿಶ್ಚಿಯನ್ ಆಗಿರಲಿ, ಒಕ್ಕಲಿಗ ಕ್ರಿಶ್ಚಿಯನ್ ಆಗಿರಲಿ, ಬ್ರಾಹ್ಮಣ ಕ್ರಿಶ್ಚಿಯನ್ ಆಗಿರಲಿ, ಈ ಥರ ಮಡಿವಾಳ ಕ್ರಿಶ್ಚಿಯನ್ ಆಗಿರಲಿ, ನೇಕಾರ ಕ್ರಿಶ್ಚಿಯನ್ ಆಗಿರಲಿ, ಹೊಲೆಯ ಕ್ರಿಶ್ಚಿಯನ್ ಅಂಥೇಳಿ, ಮಾದಿಗ ಕ್ರಿಶ್ಚಿಯನ್ ಅಂಥೇಳಿ ಒಟ್ಟಾರೆ ಒಟ್ಟಾರೆ ಈ ಬೇರೆ ಬೇರೆ ಉಪಜಾತಿ ಆಗಿರಲಿ ಏನೇ ಇರಲಿ, ಅದ್ರ ಜೊತೆಗೆ ಕ್ರಿಶ್ಚಿಯನ್ ಅಂತ ಸೇರಿಸಿ ಅಂದರೆ ಅನೇಕರಿಗೆ ಈ ಮತಾಂತರ ಮಾಡುವಂಥ ಒಂದು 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 ಪದ್ಧತಿ ಏನೋ ಒಂದು ರೀತಿ ಹುಡುಕಾಡಿದಂಗೆ ಮಾನ್ಯ ಈ ಸರ್ಕಾರ ಮಾಡ್ತಾ ಇದೆ. ಮತ್ತಿದು ನಾವರೇ ಖಂಡಿತ ಇದಕ್ಕೆ ಭಾಳ ತೀವ್ರವಾದಂಥ ವಿರೋಧ ನಮ್ಮ ಪಕ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಆದರೆ ಕಾಂಗ್ರೆಸ್ ಪಕ್ಷದಲ್ಲೇ ಅನೇಕ ಕ್ಯಾಬಿನೆಟ್ ಮೀಟಿಂಗಲ್ಲಿ ತಮ್ಮ ತಮ್ಮ ಅಂದರೆ ಜಾತಿಗೆ ಸಂಬಂಧಪಟ್ಟಂಥವ್ರು ಅವರೇ ಇದಕ್ಕೆ ಭಾಳ ದೊಡ್ಡ ಪ್ರಮಾಣದಲ್ಲಿ ವಿರೋಧ ಮಾಡಿದ್ದಾರೆ. ಅವರು ವಿರೋಧ ಮಾಡಿದರೂ ಕೂಡ ಆ ವಿರೋಧ ಮಾಡಿದರೂ ಕೂಡ ನನಗನ್ಸುತ್ತೆ ಸಿದ್ದರಾಮಯ್ಯವರು ಯಾರೂ ಈ ಇದ್ರೊಳಗೆ ಮಣಿಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಈ ವಿಚಾರದಲ್ಲಿ ಬಹುಶಃ ಬಹುಶಃ ಅವರಿಗೆ ನೇರವಾಗಿ ಸೋನಿಯಾ ಗಾಂಧಿಯ ಆಶೀರ್ವಾದ ಕಾಣಿಸುತ್ತೆ ಇದರಲ್ಲಿ. ಒಟ್ಟಾರೆ ಕ್ರಿಶ್ಚಿಯನ್ ಸಂಖ್ಯೆ ಹೆಚ್ಚಿಗೆ ತೋರಿಸ್ಬೇಕು, ಅದು ಲಿಂಗಾಯತವಾಗಿರಲಿ ಅಥವಾ ಒಕ್ಕಲಿಗರಾಗಿರಲಿ, ಉಳಿದ ಜಾತಿಗಳ ಏನು ಆ್ಯಕ್ಚುಯಲ್ ಏನು ನಂಬರ್ ಇದೆ ಅಥವಾ ಏನೇ ಒಂದು ಪರ್ಸೆಂಟೇಜ್ ಆಫ್ ಪಾಪ್ಯುಲೇಷನ್ ಅಂತ ನಾವು ಹೇಳ್ತೀವಿ, ಇದನ್ನು ಕಡಿಮೆಗೊಳಿಸುವಂಥ ಒಂದು ಹುನ್ನಾರವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಪೂರ್ಣವಾದಂಥ ನಮ್ಗೆ ವಿರೋಧ ಇದೆ. ವಿರೋಧ ಅಷ್ಟೇ ಅಲ್ಲ, ನಾವೀಗಾಗಲೇ ಈಗಾಗಲೇ ಒಕ್ಕಲಿಗ ಸಮಾಜದ ಒಕ್ಕಟ್ಟು ಕೂಡ ಅವರು ಕೂಡ ಕೋರ್ಟಿಗೆ ಹೋಗಿದ್ದಾರೆ. ಬಹುಶಃ ಇವತ್ತು ಆ ಕೇಸ್ ಕೂಡ ಬರ್ಬೋದು. ವೀರ್ ಶ ಲಿಂಗಾಯತ ವೀರ ಸಭೆ ಸಮಾಜದ ಮಹಾಸಭೆಯ ಅಧ್ಯಕ್ಷರು ಅವ್ರ ಕಡೆಯಿಂದ ಕೂಡ ಕೋರ್ಟಿಗೆ ಹಾಕಿದ್ದಾರೆ. ನಮ್ಮ ಪಕ್ಷದ ಕೆಲವು ಮುಖಂಡರು ಕೂಡ ಅಂದರೆ ಬೇರೆ ಬೇರೆ ಥರದಿಂದ ನಮ್ಮವರು ಕೂಡ ಕೋರ್ಟಿಗೆ ಹೋಗಿದ್ದಾರೆ. ಆ ವಿಚಾರ ಇವತ್ತು ಬರುತ್ತೆ. ಆದರೆ ಈ ನಮ್ಮ ಜಾತಿಗಳಿಂದ ಒಂದು ಒಂದು ಸಿಸ್ಟಮ್, ಒಂದು ಪದ್ಧತಿ ಅನೇಕ ವರ್ಷದಿಂದ ನೂರಾರು ವರ್ಷದಿಂದ ಬಂದಂಥ ಪದ್ಧತಿಗೆ ಒಡೆಯುವಂಥ ಒಂದು ಹುನ್ನಾರ ಈ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ನಾವು ಮೊದಲನೇದಾಗಿ ಇದನ್ನು ಖಂಡನೆ ಮಾಡ್ತೀವಿ ಮತ್ತು ತಕ್ಷಣ ತಕ್ಷಣ ಇದು ಮಾನ್ಯ ಸಿದ್ದರಾಮಣ್ಣವ್ರು ನಿಲ್ಲಿಸಬೇಕು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.